ಹಾಯ್, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ನಮ್ಮ ಅಕ್ಕ ಹಾಗೆ ನಮ್ಮ ಅಣ್ಣಂದು ಮದುವೆ ಇತ್ತು. ಹಾಗಾಗಿ ನಾವು ರಾಮದೇವರ ಹಳ್ಳ ಎಂಬ ಜಾಗದಲ್ಲಿ ಮದುವೆ ಇತ್ತು, ಹಾಗಾಗಿ ನಾವು ಅಲ್ಲಿ ಹೋಗಿದ್ವಿ. ಇದು ಪುರದಮ್ಮ ದೇವಸ್ಥಾನದಿಂದ ಹಿಂದೆ, ಹಾಗೆ ನಿಟ್ಟೂರು ಬಿಟ್ಟು ಎರಡೂವರೆ ಕಿಲೋಮೀಟ್ರ್ ಮುಂದೆ ಮಧ್ಯದಲ್ಲಿರುವಂತಹ ದೇವಸ್ಥಾನ ಇದು. ತುಂಬ ಶ್ರೇಷ್ಠವಾದ ಜಾಗ ಅಂತ ಹೇಳ್ತಾರೆ ಈ ದೇವಸ್ಥಾನನ. ಹಾಗಾಗಿ ಅವರು ಇಲ್ಲೇ ಮದುವೆನ ಇಟ್ಕೊಂಡಿದ್ರು. ಈ ಮದುವೆಗೆ ಅಂತ ಬಂದರೆ ಫುಲ್ಲು ಈ ದೇವಸ್ಥಾನ ತುಂಬ ಬರೀ ಕೋತಿಗಳ ಸೈನ್ಯನೇ ಇತ್ತು. ನನಗಂತೂ ನೋಡಿ ತುಂಬ ಶಾಕ್ ಆಯಿತು. ನೋಡಿ ಇಲ್ಲಿ ಒಂದು ಕೋತಿ ಆ ಬೈಕ್ ಹತ್ತಿ ಆ ಬೈಕ್ ಒಳಗಡೆ ಇರುವಂತಹ ಬಾಟ್ಲಿ ತಗೊಂಡು ನೀರು ಕುಡಿಯೋಕ್ಕೆ ತುಂಬ ಟ್ರೈ ಮಾಡ್ತಿದೆ. ಪಾಪ ಅದಕ್ಕೆ ಬಾಟಲ್ನ ಓಪನ್ ಮಾಡೋಕ್ಕಾಗ್ತಿಲ್ಲ. ನೋಡಿ ಬೇಜಾರು ಆಯಿತು, ಹಾಗೆ ಖುಷಿನೂ ಆಯಿತು. ನೋಡಿ ಹೇಗಾಡ್ತಿದೆ ಅಂತ ಕೋತಿ. ಈ ಜಾಗಕ್ಕೆ ಬರೋರು ತುಂಬ ಹುಷಾರಾಗಿರ್ಬೇಕು. ಯಾಕೆ ಅಂದರೆ ಒಂದೇ ಒಂದು ಬಾಳೆಹಣ್ಣು ತಗೊಳೋಣ ಅಂತ ಹೇಳ್ಬಿಟ್ಟು ಕಾರ್ ಹತ್ರ ಹೋದೆ ನಾನು. ಬಾಳೆಹಣ್ಣು ಹಿಡ್ಕೊಂಡಿರೋದು ನೋಡ್ಬಿಟ್ಟು ಫುಲ್ ಕೋತಿಗಳೆಲ್ಲ ಸುತ್ತ ಸುತ್ತಾಕೊಬಿಟ್ಟು ನನಗೆ ಫುಲ್ ಭಯ ಆಗ್ಬಿಟ್ಟು ಸೀರೆಲೆ ಬಾಳೆಹಣ್ಣು ಹಂಗೆ ಮುಚ್ಕೊಬಿಟ್ಟು ಹಂಗೆ ನಿಂತ್ಕೊಬಿಟ್ಟೆ. ಆಮೇಲೆ ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋದ್ರು. ಏನೇ ಒಂದು ಬ್ಯಾಗ್ ಆಗಲಿ ಏನೇ ಆಗಲಿ ಇಲ್ಲಿ ಈ ಜಾಗಕ್ಕೆ ಬಂದಮೇಲೆ ಅದನ್ನೆಲ್ಲ ಹುಷಾರಾಗಿ ನಮ್ಗೆ ಕೇರ್ಫುಲ್ಲಾಗಿ ನಾವು ಇದ್ಬಿಟ್ಟು ನೋಡ್ಕೋಬೇಕು. ಎಷ್ಟು ಈ ಕೋತಿಗಳು ಚೇಷ್ಟೆ ಅಂದರೆ ಯಪ್ಪ ಭಗವಂತ, ತುಂಬ ಕೇರ್ಫುಲ್ ಆಗಿರಬೇಕು ಈ ಜಾಗಕ್ಕೆ ಬಂದರೆ. ಈ ಕಡೆ ನಮ್ಮ ಮದುವೆ ಗಂಡು ಕೂಡ ಬರ್ತಿದ್ದಾರೆ ನೋಡಿ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾರೆ ಅಂತ. ಇನ್ನು ಮದುವೆ ಅಂದಮೇಲೆ ಶಾಸ್ತ್ರಗಳಿದ್ದೇ ಇರುತ್ತಲ್ಲ, ಹಾಗಾಗಿ ಪೂಜಾರಿಗಳು ಅವ್ರ ಶಾಸ್ತ್ರ ಏನೇನಿದೆ ಅದನ್ನೆಲ್ಲ ಹೇಳ್ಕೊಡ್ತಿದ್ರು. ಬಟ್ ಇಲ್ಲಿ ನಮ್ಮ ಅಣ್ಣನ ನೋಡಿ ನನಗೆ ತುಂಬ ನಗು ಬರ್ತಾಯಿತ್ತು. ಯಾಕೆ ಅಂದರೆ ಇವರು ಪ್ರತಿಯೊಂದು ವಿಷಯದಲ್ಲಿ ಎಲ್ಲರನ್ನೂ ಆಡ್ಕೋತಾರೆ, ಆದರೆ ಆ ಪ್ಲೇಸಲ್ಲಿ ಕುತ್ಕೊಂಡಾಗ ನನ್ಗೆ ಅವರು ನೋಡಿ ತುಂಬ ನಗು ಬರ್ತಾಯಿತ್ತು. ಆ ಕಡೆ ನಮ್ಮ ಅಕ್ಕ ಅಲ್ಲೇ ಬಿಡ್ತಿಲ್ಲ, ಈ ಕಡೆ ನಮ್ಮ ಅಣ್ಣ ಅಲ್ಲೇ ಮುಚ್ತಿಲ್ಲ, ನಗಾಡ್ತಿದ್ದಾರೆ, ನಗು ಮುಖದಲ್ಲೇ ಇದ್ದಾರೆ ನಮ್ಮ ಅಣ್ಣ. ನೋಡಿ ಇಬ್ರು ಖುಷಿ ಆಯಿತು. ಹೀಗೆ ನೂರು ಕಾಲ ಇಬ್ಬರು ಖುಷಿ ಖುಷಿಯಾಗಿರಲಿ ಅಂತ ಹಾರೈಸ್ತೀನಿ. Love marriage, love cum arrange marriage ಇವ್ರದ್ದು. ಸ್ವಲ್ಪ ಸಿಚುವೇಶನ್ ಕ್ರಿಟಿಕಲ್ ಆಗಿತ್ತು, ಬಟ್ ಎಲ್ಲದನ್ನೂ ದಾಟಿ ಇವರು ಮದುವೆ ಆಗಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿರಲಿ ಲೈಫಲ್ಲಿ ಅಂತ ಆಶಿಸ್ತೀನಿ ನಾನು ಸಣ್ಣವಳಾಗಿ. ಇನ್ನು ಸಣ್ಣ ಬೇಜಾರು ಏನಾಯಿತು ಅಂದರೆ, ನನಗೆ ನನಗೂ ಈ ಥರ ಮದುವೆ ಆಗಬೇಕು ಅಂತ ಆಸೆ ಇತ್ತು, ಬಟ್ ಅದು ಹಣೆ ಬರ ಅಂತ ಹೇಳ್ತಾರಲ್ಲ, ಹಾಗಾಗಿ ಎಲ್ಲದಕ್ಕೂ ಹಣೆ ಬರದಲ್ಲಿ ಬರೆದಿರಬೇಕು ಮತ್ತು ಕೇಳಿಕೊಂಡು ಪಡ್ಕೊಂಡು ಬಂದಿರಬೇಕು ಅಂತ ಹೇಳ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನನ್ನ ಲೈಫಲ್ಲಿ ಆ ಥರ ಈ ಥರ ಎಲ್ಲ ಮದುವೆ ಆಗಬೇಕು ಅನ್ನೋದೇನು ಬರ್ದಿರ್ಲಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಹೇಗೋ ಮದುವೆ ಆಗೋಯ್ತು ನಮ್ಮದು.
ಬಟ್ ಬೇರೆಯವ್ರನ್ನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅಕ್ಕ ಇಲ್ಲಿ ಸ್ವಲ್ಪ ಬೇಜಾರಾಗಿದ್ರು, ಹಾಗಾಗಿ ಅವ್ರಿಗೆ ಸ್ವಲ್ಪ ಜೋಶ್ ತುಂಬಕ್ಕೋಸ್ಕರ ಯಾಕೆ ಅಳ್ತಿದ್ದೀರಾ ಗಾಡಿ ಅಂತ ಹೇಳ್ಕೊಂಡು ಕೈ ನೀರು ಬಿಡ್ತಿದ್ದೀನಿ. ಹಾಗೆ ಅಲ್ಲಿ ಮದುವೆ ಎಲ್ಲ ಮುಗಿಸ್ಕೊಂಡ ನಂತರ ನಾವು ರಿಸೆಪ್ಷನ್ಗೆ ಹಳೆಬೀಡಿಗೆ ಬಂದ್ವಿ. ರಿಸೆಪ್ಷನ್ ಹಳೆಬೀಡಲ್ಲಿ ಇಟ್ಕೊಂಡಿದ್ರು. ಹಾಗೆ ಇನ್ನು ಹುಡುಗರು ಅಂದಮೇಲೆ ಕೇಕ್ ಕಟಿಂಗ್ ಇಲ್ಲದೆ ಇರುತ್ತಾ, ಮದುವೆ ಕಂಪ್ಲೀಟ್ ಆಗೋಕ್ಕೆ ಆಗಲ್ಲ. ಹಾಗಾಗಿ ಒಂದು ಸಿಂಪಲಾಗಿ ಕೇಕ್ ಕಟಿಂಗ್ ಮಾಡಿದ್ರು. ಅಲ್ಲಿಂದ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ನಾನು ಮೈಸೂರಿಗೆ ಹೋಗ್ಬೇಕಿತ್ತು. first time ನಮ್ಮ ಮನೆಯವ್ರನ್ನ ಬಿಟ್ಟು ಹಠ ಮಾಡಿಕೊಂಡು ಮೈಸೂರಿಗೆ ಹೋಗ್ತಾಯಿದ್ದೀನಿ. ಮಧ್ಯದಲ್ಲಿ ಮಗ ಏನಾದ್ರು ಹೊಟ್ಟೆ ಹಸುವು ಅಂತ ಹೇಳ್ತಾನೆ ಅಂತೇಳಿ ಸ್ವಲ್ಪ ಚಕ್ಲಿ ಹಾಗೆ ಬಿಸ್ಕೆಟ್ ತಗೊಂಡೆ. ನಮ್ಮನೆಯವ್ರಿಗೆ ಸಖತ್ತು ಬೇಜಾರು,
ಬಾಯ್ ಮಾಡು ಪಾಪು. ಹ್ಮ್
ಬಟ್ ಅವರಿಗೆ ಬುದ್ಧಿ ಕಲ್ಸೋಕ್ಕೋಸ್ಕರ ಹೋಗ್ತಿದ್ದೀನಿ ನಾನು.
ಹ್ಮ್ ನೀವು ಹುಷಾರು.
ನನ್ನನ್ನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಅವರು ಎಲ್ಲ ಕಡೆ ಹೋಗ್ತಾರೆ.
ಹ್ಮ್.
ಹಾಗಾಗಿ ಸ್ವಲ್ಪ ಬೇಜಾರಾಗಿ ಹೋಗ್ತಿದ್ದೀನಿ ಅಕ್ಕನ ಮನೆಗೆ. ಅವರು ನೋಡಿ ತುಂಬ ದಿನ ಆಗಿತ್ತು ಅಂತ ಹೇಳಿ ಹಾಗೆ ಬಸ್ ಹೊರಡ್ತು. ಮೈಸೂರಿಗೆ ಹೋಗ್ತಿದ್ದೀನಿ ಇಲ್ಲಿ ನಾನು. ನಿಜವಾಗ್ಲೂ ಹೇಳಬೇಕಂದ್ರೆ ಹಾಸನಿಂದ ಮೈಸೂರಿಗೆ ಹೋಗೋ ಜಾಗ ಇದೆಯಲ್ಲ, ರೋಡ್ ಇದೆಯಲ್ಲ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಪ್ರತಿಯೊಂದು ಜಾಗನೂ ನೋಡಿಕೊಂಡು ಹಾಗೆ ಕಿಟಕಿ ಸೈಡ್ ಕೂತಿರ್ತೀವಲ್ಲ, ನಮಗಂತೂ ಏನೋ ಒಂಥರ ಸ್ವರ್ಗನೇ ಸಿಕ್ತಂಗಾಯ್ತು ನಿಜವಾಗ್ಲೂ ನನಗೆ. ಇದು ಹೊಳೆನರಸೀಪುರದಲ್ಲಿ ಹೇಮಾವತಿ ನೀರು ಹರಿಯೋ ಜಾಗ. ನಮ್ಮ ಹೇಮಾವತಿ ನೀರು ಹರಿಯೋದ್ರಿಂದನೇ ಈ ಗಿಡ ಮರಗಳೆಲ್ಲ ಆನಂದವಾಗಿ ಹಚ್ಚ ಹಸಿರಿಂದ ಕೂಡಿದೆ ನೋಡಿ. ನೋಡಕ್ ಮಾತ್ರ ಎರಡು ಕಣ್ಣು ಸಾಲ್ತಿಲ್ಲ. ಈ ಬಸ್ಗೆ ಈ ಥರ ಜನ ಓಡೋಗೋದು ನೋಡಿ ನನಗೆ ನನ್ನ ಕಾಲೇಜ್ ಲೈಫಲ್ಲಿ ನಮ್ಮೂರಿಗೆ ನಾನು ಅಪ್ ಆ್ಯಂಡ್ ಡೌನ್ ಮಾಡೋದು ನೆನಪಾಯ್ತು. ನಿಜವಾಗ್ಲೂ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ನನಗೆ ಕಾಲೇಜಿಂದ ಮನೆಗೆ ತುಂಬ ಕಷ್ಟ ಆಗೋದು. ಈ ಸುಡೋ ಬೇಸಿಗೆ ಟೈಮಲ್ಲೂ ಈ ಕಡೆ ಸೈಡು ಈ ಗದ್ದೆಗಳೆಲ್ಲ ಹಸಿರಾಗಿದ್ದು, ಮೋಸ್ಟ್ಲಿ ಇವರೆಲ್ಲ ಬೋರ್ ಹಾಕಿಸ್ಕೊಂಡಿರೋದೋ ಏನೋ ನನಗೆ ಗೊತ್ತಿಲ್ಲ, ಮಾತ್ರ ತುಂಬ ನೀರು ನಿಂತಿತ್ತು, ತುಂಬ ಹಚ್ಚ ಹಸಿರಿಂದ ಕೂಡಿತ್ತು. ಇದನ್ನೆಲ್ಲ ನೋಡೋ ಅಂಥ ಭಾಗ್ಯ ನಮಗಿದೆಯಲ್ಲ, ತುಂಬ ಅದೃಷ್ಟವಂತರು ಅಂತ ಹೇಳ್ತೀನಿ. ಅಂತೂ ಇಂತೂ ಮೈಸೂರು ರೀಚ್ ಆದೆ. ನಮ್ಮ ಭಾವ ಬರ್ತಾರೆ ಅಂತ ವೆಯ್ಟ್ ಮಾಡಿದೆ, ಬಟ್ ಭಾವ ಬರೋದು ಲೇಟ್ ಆಗುತ್ತೆ ಅಂತೇಳಿ ಆಟೋದಲ್ಲಿ ನಾನು ನನ್ನ ಮಗ ಹೊರಟ್ವಿ. ಅಕ್ಕ ಅಡ್ರೆಸ್ ಹೇಳಿದ್ರು, ಎಲ್ಲಿ ಹೋಗಬೇಕು ಅಂತ ಆಟೋದವ್ರಿಗೆ ಕೊಟ್ಟೆ, ಅವ್ರು ಕೇಳ್ಕೊಂಡ್ರು. ಸೀದಾ ನಮ್ಗೆ ಹುಷಾರಾಗಿ ಕರ್ಕೊಂಡು ನಮ್ಮ ಅಕ್ಕನ ಮನೆ ಹತ್ರ ಬಿಟ್ಟರು. ಅವ್ರು ನಮಗೋಸ್ಕರ ಕಾಯ್ತಿದ್ರು ರೋಡಲ್ಲೇ. ಹಾಗೆ ಇನ್ನೇನು ಗೊತ್ತಲ್ಲ, ನಾನು ನಿನ್ನೆ ಯಾರು ನೋಡೋರೇ ಇರಲ್ಲ, ಅವ್ರ ಮಕ್ಕಳನ್ನ ಅವ್ರು ಎತ್ಕೊಂಡು ಹೋಗ್ತಾರೆ, ನಾವೊಂದು ಅಬ್ಬೆ ಪರಿಗಳ ಥರ ಒಬ್ಬೊಬ್ಬರೇ ನಡ್ಕೊಂಡು ಹೋಗ್ಬೇಕಷ್ಟೆ. ಇವರು ನಮ್ಮ ಎರಡನೇ ಅಕ್ಕ ನಂದಿನಿ ಅಂತೇಳಿ ನಮ್ಮ ಮನೆಗೆ ಬಂದಿದ್ರಲ್ಲ, ನಾನು ಇವಳು ವೀಡಿಯೋಸ್ಗಳನ್ನ ಮಾಡಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೇ, ಹೋಗಿ ನೋಡಿ. ಅಕ್ಕರ ಮನೆದು ಥರ್ಡ್ ಫ್ಲೋರಲ್ಲಿ ಲಾಸ್ಟ್ನೇ ಮನೆ. ಹಾಗೆ ಡ್ರೆಸ್ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಆಗೋಯ್ತು. ಇನ್ನು ಮಕ್ಕಳು ಇರೋ ಮನೆ ಅಂದರೆ ಕೇಳ್ಕೋಬೇಕಾ ನೋಡಿ. ಇಲ್ಲಿ ನಮ್ಮ ಅಕ್ಕನ ಮಗಳು ಎಷ್ಟು ತರಲೆ ಅಂದರೆ ಇವಳು, ಶುದ್ಧ ತರಲೆ ಇವಳು.
ಕಾಣಲ್ಲ. ಹಾಯ್ ಮಾಡಪ್ಪ ನೀನು.
ಇವತ್ತು ಮೂರು ಕಡೆ ಟ್ರಾವೆಲ್ ಮಾಡಿ ತುಂಬ ಸುಸ್ತಾಗಿತ್ತು. ಹಾಗಾಗಿ ಮಲ್ಕೊಂಡು ರೆಸ್ಟ್ ಮಾಡೋಕ್ಕೂ ಬಿಡ್ತಿಲ್ಲ ನನ್ನ ಮಕ್ಕಳು. ಹಾಗೆ ಇಲ್ಲಿ ನಾನು ಬಂದಿದ್ದೆ ಅಂತ ಹೇಳಿ ನಮ್ಮ ಅಕ್ಕ ಸುಸ್ತಾಗಿದ್ದಾಳೆ ಅಂತ ಟೀ ಮಾಡಿಕೊಟ್ರು.
ಓ
ಅದು ಟೀನ ಪಾಯಸದ ಥರ ಇಷ್ಟು ದೊಡ್ಡ ಲೋಟದಲ್ಲಿ ಕೊಡ್ತಿದ್ದಾಳೆ ನೋಡಿ.
ಕೊಟ್ಟಿದ್ಯಾ?
ನಾನು ವಾಪಸ್ ಕೊಟ್ಟು ಒಂದು ಸ್ವಲ್ಪ ಇಸ್ಕೊಂಡು ಕುಡಿತಿದ್ದೀನಿ. ಇಷ್ಟು ಕೊಟ್ಟರೆ ನಾನು ಹೇಗೆ ಕುಡಿಲಿ, ಗ್ಯಾಸ್ಟ್ರಿಕ್ ಆಗೋಲ್ಲ ಅಷ್ಟು ಟೀ ಕುಡಿದ್ರೆ.
ತಡಿ ತಡ್ರಿ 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 ತಡ್ರಿ, ಕಿತ್ತಾಡ್ಬೇಡಿ.
ಇಲ್ಲಿ ಮಾಮೂಲಿ ಇವರಿಬ್ಬರು ಕಿತಾಪತಿ ಜಗಳ ನಡೀತಾ ಇದೆ.
ನೋ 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 ನೋ, ತಮ್ಮು ಕೊಡವ.
ಬಂದಿತ್ತು.
ಗೊಂಡ್ ಬಂದಿಲ್ಲ, ಇಟ್ ಬರಗಲ್ ನೀನು. ಮಮ್ಮಿ ಕತ್ತಿಸ್ಬ್ರು.
ನನ್ನ ಮಗ ಅಂತೂ ಯಾರದೇ ಮನೆಗೆ ಹೋಗ್ಲಿ ಫಸ್ಟ್ ಅವ್ರದ್ದು ಏನೇನು ಆಟ ಸಾಮಾನಿದೆ ಅದನ್ನೆಲ್ಲ ಫುಲ್ಲು ಕೆಳಗೆ ಚೆಲ್ಲಿ ಗುಡ್ಡೆ ಹಾಕೊಂಡು ಅವ್ನಿಗೆ ಏನು ಬೇಕೋ ಅದನ್ನು ತಗೋತಾನೆ. ಅದೇ ಕೆಲಸ ಇಲ್ಲೂ ನಡೆಸ್ತಾ ಇದ್ದಾನೆ.
ಅಪ್ಪ ಹೋದೆ ನಾನು, ಹೋದೆ ನಾನು, ಹೋದೆ ನಾನು, ಹೋದೆ ಹೋದೆ ಕಣಪ್ಪ ನಾನು. No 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 Vedic, no no.
Okay, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದು ನಾಳೆನೂ ಕಂಟಿನ್ಯೂ ಆಗುತ್ತೆ ವಿಡಿಯೋ. ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.